ಇಲ್ಲಿ ಬಂದ ತಕ್ಷಣ ಏನೋ ಪಾಸಿಟಿವ್ ವೈಬ್ರೇಷನ್ಸು ನನ್ಗೆ ಒಂಥರ ಆಗೋಯ್ತು. ಇಲ್ಲಿ ಅಮ್ಮನವ್ರು ಕುಣಿತಾದಾಗ ನನಗೆ ಮೈ ರೋಮಾಂಚನ ಆಗಿ ಜುಮ್ ಅಂದ್ಬಿಟ್ಟು ಆಟೋಮೆಟಿಕ್ ಆಗಿ ನನಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕಣ್ಣಲ್ಲೇ ನೀರು ಬಂದಂಗೆ ಆಗೋಯ್ತು.
ದೇವ್ರಿಗೆ ಅಷ್ಟು ಶಕ್ತಿ ಇರೋದ್ರಿಂದನೇ ಅಷ್ಟು ಜನ ಸೇರ್ತಾರೆ. ಇಲ್ಲ ಅಂತಂದ್ರೆ ಯಾವ್ದನ್ನು ಸುಮ್ಮನೆ ಯಾರು ಬರೋದಿಲ್ಲ. ನನ್ಗೆ ಯಾವತ್ತೂ ಯಾವ್ದೇ ದೇವಸ್ಥಾನಕ್ಕೆ ಹೋದಾಗ್ಲೂ ಮೈ ಜುಮ್ ಅಂತ ಅನ್ಸಿಲ್ಲ. ದೇವ್ರ ಮುಂದೆ ನಿಂತಾಗ ಅದು ತಂತಾನಾಗೆ ದೇವ್ರ ಮುಂದೆ ನಿಂತಾಗ ಮೈ ಜುಮ್ ಅಂತೇಳಿ ಅನ್ನಿಸ್ತು. ಹಾಗಾಗಿ ನಾನು ತುಂಬ ಇಲ್ಲಿ ಶಕ್ತಿ ಇದೆ, ದೇವರು ನಾವು ಅನ್ಕೊಂಡಿದ್ದನ್ನ ನೆರವೇರಿಸ್ತಾರೆ ಅಂತ ಹೇಳ್ಬಿಟ್ಟು ನಾನು ತುಂಬಾ ನಂಬ್ತೀನಿ.
ನಾವು ವ್ಯವಹಾರದಲ್ಲಿ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು ಅಂದ್ಕೊಂಡು ಬಂದಿದ್ವಿ, ಅದೇ ಥರನೇ ನಡೀತಿದೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠ.
ಬನ್ನಿ ಅಕ್ಕಯ್ಯನವರೇ, ಬನ್ನಿ ತಂಗ್ಯಮ್ಮನವರೇ, ನಮ್ಮ ವಿದ್ಯಾ ಚೌಡೇಶ್ವರಿಗೆ ಪೂಜೆ ನೀಡಿ ಭಾಗ್ಯ ಬೇಡುವ ಬನ್ನಿರೇ. ನಾವೆಲ್ಲ ವಿದ್ಯಾ ಚೌಡೇಶ್ವರಿಯ ಅಂದ ಚಂದವ ನೋಡಿ ಮುಕ್ತಿ ಪಡೆಯುವ ಬನ್ನಿರೇ. ಬನ್ನಿ ಅಕ್ಕಯ್ಯನವರೇ.
ನಾವು ಬೆಂಗಳೂರಲ್ಲೇ ಇರೋದು. ನಮ್ಮ ತಳ ಬಿಜಾಪುರ ಗಾಳ್ಪೂಜೆ ಅಂತ. ನಾವು ನಮ್ಮ ತವ್ರ ಮನೆ ರಾಯಚೂರು ಡಿಸ್ಟಿಕ್ ಶಕ್ತಿನಗರ, ಹಾಗೂ ನಮ್ಮ ಗಂಡನ ಮನೆ ಬಿಜಾಪುರ ಗಾಳ್ಪೂಜೆ ಅಂತ. ನಾವು ಕೇಳಿದ್ವಿ, ನೋಡಿದ್ವಿ ಅಮ್ಮನವ್ರ ಬಗ್ಗೆ ಎಲ್ಲ ಗುರು ಗುರುಗಳು ಹೇಳಿದ್ದೆಲ್ಲ ಕೇಳಿದ್ವಿ. ಆದರೆ ನಾವು ಬಂದಮೇಲೆ ಗೊತ್ತಾಯಿತು, ಪ್ರಶ್ನೆ ಎಲ್ಲ ಅವರೇ ನಾವು ಅಂದ್ಕೊಂಡ್ಬಿಟ್ಟು ದೇವ್ರ ಹತ್ರ ಅಂದ್ಕೊಂಡ್ಬಿಟ್ಟು ಮನಸ್ಸಲ್ಲೇ ಕೇಳ್ಕೊಂಡ್ವಿ. ಗುರುಗಳ ಹತ್ರ ಹೋದ್ಮೇಲೆ ನಮಗೆ ಹಿಂಗೆ ಈ ಥರ ಅಂತ ಅವರೇ ಹೇಳಿದ್ರು. ಪ್ರಶ್ನೆನೂ ಅವರೇ ಹೇಳಿದ್ರು, ಉತ್ತರನೂ ಅವರೇ ಹೇಳಿದ್ರು. ನಮ್ಮ ಮಕ್ಕಳ ವಿದ್ಯಾಭ್ಯಾಸಗೋಸ್ಕರ ನಾವು ಕೇಳ್ಕೊಂಡ್ವಿ, ಹಾಗೆ ನಮ್ಮ ಜಾಬ್ಗೋಸ್ಕರ ನಾವು ಕೇಳ್ಕೊಂಡ್ವಿ. ಮನೆಯಲ್ಲಿ ಸ್ವಲ್ಪ ಕಿರಿಕಿರಿ ಇತ್ತು, ಅದನ್ನು ಎಲ್ಲ ಕೇಳ್ಕೊಂಡ್ವಿ. ಈಗ ನನ್ನ ಮಗನ ಸ್ವಲ್ಪ ವಿದ್ಯಾಭ್ಯಾಸ ಮೊದಲಿಂದ ಒಂದು ಸ್ವಲ್ಪ ಮೇಲ್ ಬರ್ತಾ ಇದೆ, ಕಣ್ಣು ಬರ್ತಾ ಇದೆ, ಏನೋ ಒಳ್ಳೆಯದು ಅನಿಸ್ತಾ ಇದೆ. ಇಲ್ಲಿ ಬಂದ ತಕ್ಷಣ ಏನೋ ಪಾಸಿಟಿವ್ ವೈಬ್ರೇಷನ್ಸು ನನ್ಗೆ ಒಂಥರ ಆಗೋಯ್ತು. ಇಲ್ಲಿ ಅಮ್ಮನವ್ರು ಕುಣಿತಾದಾಗ ನನಗೆ ಮೈ ರೋಮಾಂಚನ ಆಗಿ ಜುಮ್ ಅಂದ್ಬಿಟ್ಟು ಆಟೋಮೆಟಿಕ್ ಆಗಿ ನನಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕಣ್ಣಲ್ಲೇ ನೀರು ಬಂದಂಗೆ ಆಗೋಯ್ತು. ಸಡನ್ಲಿ ಶಿವರಿಂಗ್ ಆಗಿ ಮನಸ್ಸಲ್ಲೇ ನೆನೆಸ್ಕೊಂಡು ಇದಾದ ಪಾಸಿಟಿವ್ನೆಸ್ ಬಂದಂಗೆ ಆಯ್ತು. ಇಲ್ಲೇ ನಮ್ಮ ಅಕ್ಕಪಕ್ಕದಲ್ಲಿ ಪಕ್ಕದಲ್ಲೇ ನಿಲ್ಸಿದಾಳೇನೋ ಅನ್ನೋ ಥರ ಒಂದು ಫೀಲಿಂಗ್ ಆಯಿತು ನನಗೆ. ನಾನಿಲ್ಲಿ ಬ ಬರ್ತಾ ಇರೋದು ಮೂರನೇ ಮೂರನೇ ಟೈಮು. ನಮ್ಮ ಅಪ್ಪ ಅಮ್ಮನೂ ಬಂದಿದ್ದಾರೆ, ಮತ್ತು ನೆಕ್ಸ್ಟು ಹುಣ್ಣಿಮೆಗೆ ನಮ್ಮ ಅಪ್ಪ ಅಮ್ಮನೂ ಬರ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಬಗ್ಗೆ, ಪ್ರಸಾದನೂ ತುಂಬ ಚೆನ್ನಾಗಿದೆ. ಕಣ್ಗೊತ್ಕೊಂಡು ತಿಂದ್ರೂ ತಿಂದಷ್ಟು ತುಂಬ ತೃಪ್ತಿ ಆಗುತ್ತೆ ಮನಸ್ಸಲ್ಲಿ. ತುಂಬ ಗುರುಗಳಿಗೆ ನಾನು ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ನಾನು ಚೆನ್ನಾಗಿ ಹೇಳಿದ್ರು, ನಾವು ಅನ್ ಅನ್ಕೊಂಡಿದ್ದೆ ಅದೇ ಅದೇ ಥರನೇ ಹೇಳಿದ್ರು. ಅದು ಇನ್ನೊಂದು ಏನು ಅಂತಂದರೆ ಶಾಕಿಂಗ್ ಅಂತಂದರೆ, ನಮ್ಮ ಯಜಮಾನ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ರು. ಅದು ನನಗೆ ಗೊತ್ತಿರಲಿಲ್ಲ. ಆ ಗುರುಗಳು ಹೇಳಿದ ಮೇಲೆ ನನಗೆ ಗೊತ್ತಾಯಿತು. ತಿರ್ಗಾ ನಾನು ನಮ್ಮ ಮನೆಯವ್ರಿಗೆ ಹೋದ್ಮೇಲೆ, ಏನು ನೀವು ಏನಾದರೂ ಕೇಳ್ಕೊಂಡಿದ್ರಾ? ಇಲ್ಲ, ನಾನು ಅವಾಗ ಹೇಳ್ಕೊಂಡಿದ್ದೆ, ಅದು ಸಡನ್ಲಿ ಅವ್ರು ಹೇಳಿದ್ರಲ್ಲ, ನನ್ಗೆ ಅದೇ ಶಾಕ್ ಆಯಿತು ಅಂತ ನಮ್ಮ ಮನೆಯವ್ರು ಹೇಳಿದ್ರು ನನಗೆ. ಅದೊಂದು ನಿಜ. ಬನ್ನಿ, ತುಂಬ ಚೆನ್ನಾಗಿದೆ, ಪ್ರಶಾಂತವಾಗಿದೆ, ತುಂಬ ಗುರುಗಳು ಹೇಳಿದ್ದನ್ನ ಕೇಳಿ ಪಾಲಿಸಿ ಚೆನ್ನಾಗಿದೆ. ಬರ್ ಇನ್ನೂ ಬ ಹೆಚ್ಚಿನ ಜನತೆ ಬಂದಷ್ಟು ಗೊತ್ತಾಗಬೇಕು ಇದು ದೇವಸ್ಥಾನ ಇಲ್ಲಿದೆ ಅನ್ನೋದು ಅಂತ ಹೇಳ್ತೀನಿ.
ಕೈಲಾಸಗಿರಿಯಂತೆ ಶ್ರೀಮಠವು ಫಳಫಳನೆ ಹೊಳೆಯುತ್ತಿದೆ. ವಿದ್ಯಾ ಚೌಡೇಶ್ವರಿಗೆ ದಿನವೂ ಶ್ಲೋಕಗಳ ಹಾಡುತ್ತಿದೆ.
ನನ್ನ ಹೆಸರು ಮಮತಾ ಅಂತೇಳಿ, ನಾವು ಮಂಡ್ಯದಿಂದ ಬಂದಿದ್ದೀವಿ. ಇಲ್ಲಿ ನಮ್ಮ ಫ್ರೆಂಡ್ ಬರ್ತಿದ್ರು ಅಂತ ಹೇಳ್ಬಿಟ್ಟು ಅವ್ರ ಜೊತೆನಲ್ಲಿ ನಾವು ಬಂದ್ವಿ. ದೇವ್ರ ಪ್ರಶ್ನೆ ಕೇಳೋಣ ಅಂತ ಒಳಗಡೆ ಅನ್ಕೊಂಡಾಗ ನಮ್ಮ ಮನ್ಸಲ್ಲಿ ಇದ್ದದ್ದನ್ನೇ ದೇವ್ರು ಅಲ್ಲಿ ದೇವ್ರು ಹೇಳೋರು ಹೇಳಿದ್ರು. ನಾವು ಮನ್ಸಲ್ಲಿ ಮನೆ ಕಟ್ಟಬೇಕು ಅಂತ ಅನ್ಕೊಂಡಿದ್ವಿ, ನಮ್ಗೆ ಯಶಸ್ಸು ಸಿಗ್ಬೇಕು ಅಂತ ಅನ್ಕೊಂಡಿದ್ವಿ, ನಮ್ಮ ಪಾಪು ಕೂಡ ಒಳ್ಳೆ ಆಯಸ್ಸು ಆರೋಗ್ಯ ಸಿಗ್ಲಿ ಅಂತ ಬೇಡ್ಕೊಂಡು ಬಂದಿದ್ವಿ. ನಾವು ಕೇಳ್ದೇನೆ ಇದ್ರೂ ದೇವರು ಅದನ್ನೆಲ್ಲ ಕರೆಕ್ಟಾಗಿ ಹೇಳಿದೆ ನಮಗೆ. ಅದಕ್ಕೋಸ್ಕರನೇ ನಾವು ಅನ್ಕೊಂಡಿದ್ದೆಲ್ಲ ಈಡೇರ್ಲಿ ಅಂತ ಹೇಳ್ಬಿಟ್ಟು ನಾವು ಹರಕೆ ಕಟ್ಕೊಂಡು ಇವತ್ತು ಬಂದು ಹುಣ್ಣಿಮೆ ದಿನ ಹರಕೆ ಸಲ್ಲಿಸ್ತಾ ಇದ್ದೀವಿ ದೇವ್ರಿಗೆ. ದೇವ್ರಿಗೆ ಅಷ್ಟು ಶಕ್ತಿ ಇರೋದ್ರಿಂದನೇ ಅಷ್ಟು ಜನ ಸೇರ್ತಾರೆ. ಇಲ್ಲ ಅಂತಂದ್ರೆ ಯಾವುದನ್ನು ಸುಮ್ಮನೆ ಯಾರು ಬರೋದಿಲ್ಲ. ದೇವ್ರಿಗೆ ಅಷ್ಟು ಶಕ್ತಿ ಇರೋದ್ರಿಂದ ಮಾತ್ರ ದೇ ಜನ ಅಷ್ಟು ನಂಬಿ ದೇವ್ರನ್ನ ಇಲ್ಲಿ ಬಂದು ಹರಕೆ ಸಲ್ಲಿಸ್ತಾರೆ. ಇಲ್ಲ ಅಂತಂದ್ರೆ ಯಾರೋ ಒಬ್ರು ಮಾಡ್ತಾರೆ ಅಂತ ಹೇಳಿ ಯಾರು ಬರೋದಿಕ್ ಆಗೋದಿಲ್ಲ. ನಾವು ಮನ್ಸಲ್ಲಿ ಅನ್ಕೊಂಡಿರೋದನ್ನ ನಾವು ಕೇಳದೆ ಇದ್ರೂನು ದೇವ್ರು ತಾನಾಗೆ ಹೇಳುತ್ತೆ. ಆ ರೀತಿ ಇದ್ದಾಗ ತುಂಬಾ ಶಕ್ತಿ ಇದೆ ಅಂತ ಅರ್ಥ ಹೇಳಿ ದೇವ್ರಿಗೆ. ನನ್ಗೆ ಯಾವತ್ತೂ ಯಾವುದೇ ದೇವಸ್ಥಾನಕ್ಕೆ ಹೋದಾಗ್ಲೂ ಮೈ ಜುಮ್ ಅಂತ ಅನ್ಸಿಲ್ಲ. ದೇವ್ರ ಮುಂದೆ ನಿಂತಾಗ ಅದು ತಂತಾನಾಗೆ ದೇವ್ರ ಮುಂದೆ ನಿಂತಾಗ ಮೈ ಜುಮ್ ಅಂತೇಳಿ ಅನ್ನಿಸ್ತು. ಹಾಗಾಗಿ ನಾನು ತುಂಬ ಇಲ್ಲಿ ಶಕ್ತಿ ಇದೆ, ದೇವರು ನಾವು ಅನ್ಕೊಂಡಿದ್ದನ್ನ ನೆರವೇರಿಸ್ತಾರೆ ಅಂತ ಹೇಳ್ಬಿಟ್ಟು ನಾನು ತುಂಬಾ ನಂಬ್ತೀನಿ. ಆದ್ರಿಂದನೇ ಇವತ್ತು ಬಂದು ಇಲ್ಲಿ ಹರಕೆ ಸಲ್ಲಿಸ್ತಾ ಇದ್ದೀನಿ.
ಸ್ವಾಮೀಜಿ ಪೂಜೆ ನೋಡಿ ಮಂತ್ರಘೋಷವ ಪಾಡಿ, ಸ್ವಾಮೀಜಿ ಪೂಜೆ ನೋಡಿ ಮಂತ್ರಘೋಷವ ಪಾಡಿ, ಶ್ರೀಮಠವು ನಲಿಯುತ್ತಿದೆ, ಝೇಂಕಾರ ಮೊಳಗುತ್ತಿದೆ. ಬನ್ನಿ ಅಕ್ಕಯ್ಯನವರೇ, ಬನ್ನಿ ತಂಗಮ್ಮನವರೇ, ನಮ್ಮ ವಿದ್ಯಾ ಚೌಡೇಶ್ವರಿಗೆ ಪೂಜೆ ನೀಡಿ ಭಾಗ್ಯ ಬೇಡುವ ಬನ್ನಿರೇ. ನಾವೆಲ್ಲ ವಿದ್ಯಾ ಚೌಡೇಶ್ವರಿಯ ಅಂದ ಚಂದವ ನೋಡಿ ಮುಕ್ತಿ ಪಡೆಯುವ ಬನ್ನಿರೇ. ಬನ್ನಿ ಅಕ್ಕಯ್ಯನವರೇ,
ನನ್ನ ಹೆಸರು ವೀಣಾ ಅಂತ, ನಮ್ಮ ಮನೆಯವ್ರ ಹೆಸರು ರಾಜೇಶ್. ನಾವು ಚನ್ನಪಟ್ಟಣದಿಂದ ಬಂದಿರೋದು. ನಾವು ವ್ಯವಹಾರದಲ್ಲಿ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು ಅಂದ್ಕೊಂಡು ಬಂದಿದ್ವಿ. ಅದೇ ಥರನೇ ನಡೀತಿದೆ. ಮತ್ತು ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗಲಿ ಅಂತೇಳಿ ಮೊಡ್ಲಕ್ಕಿ ಕೊಟ್ಟು ಕಟ್ಟಿ ಅಂತ ಹೇಳಿದರು. ಅದನ್ನು ಹರಕೆ ಇವತ್ತು ತೀರಿಸ್ತಾ ಇದ್ದೀನಿ. ಇನ್ನು ಮುಂದಕ್ಕೆ ಇನ್ನೂ ಚೆನ್ನಾಗಿ ಆಗಲಿ ಅನ್ನೋದು ನನ್ನ ಆಸೆ. ಅದೇ ನಮಗೆ ವ್ಯಾಪಾರದ ಬಗ್ಗೆ ಅಭಿವೃದ್ಧಿ ಆಗಬೇಕು ಅಂತ ನಾವು ಅಂದ್ಕೊಂಡು ಬಂದಿದ್ವಿ. ಅದೇ ರೀತಿ ಆಗ್ತಾ ಇದೆ, ಮುಂದಕ್ಕೂ ಆಗಲಿ ಅಂತ ನಮ್ಮ ಅಭಿಪ್ರಾಯ. ನಾನಿದೇ ಫಸ್ಟ್ ಟೈಮು ಹುಣ್ಣಿಮೆನಲ್ಲಿ ಬಂದಿರೋದು. ನನಗೆ ಇದು ಆಶ್ಚರ್ಯ, ಇಷ್ಟೊಂದು ಜನ ಸೇರಿರೋದು. ಇದೇ ಫಸ್ಟ್ ಟೈಮ್ ನನಗೆ ಈ ಥರ ಅನುಭವ ಆಗ್ತಾ ಇರೋದು. ಏನಿಲ್ಲ, ತುಂಬ ಚೆನ್ನಾಗಿದೆ, ಹೋಗಿ ನಂಬಿಕೆ ಇಡಿ ಅಂತ ಹೇಳ್ಬೋದು.
ಹಂಗರಳ್ಳಿ ಶ್ರೀಮಠವು ಭಕ್ತರ ಕಷ್ಟ ಕಳೆಯುವ ತಾಣವು. ಬಾಲ ಮಂಜುನಾಥ ಸ್ವಾಮಿ ಭಕ್ತರಿಗೆ ಉಪದೇಶ ನೀಡೋ ಗುರುವು.
ನಾನು ಬ್ಯಾಂಗ್ಳೂರಿಂದ ಬಂದಿದ್ದೀನಿ, ಮಹೇಶ್ ಅಂತ. ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತೀನಿ. ಇದು ನಾನು ಐದನೇ ಬಾರಿ ಬರ್ತಾ ಇರೋದು. ಇಲ್ಲಿ ನಾವು ಇದೇ ಥರ ಯೂಟ್ಯೂಬು ಆಮೇಲೆ ಸೋಷಿಯಲ್ ಮೀಡಿಯಾ ನೋಡಿಕೊಂಡೇ ಬಂದಿದ್ದು, ಈ ಕ್ಷೇತ್ರದ ಬಗ್ಗೆ ತಿಳ್ಕೊಂಡಿದ್ದು. ಬಂದು ಮೊದಲನೇ ಸರಿಯೇ ಅವ್ರು ಹೇಳಿದಂಥ ನಮ್ಮ ಸಮಸ್ಯೆಗಳು ಅವ್ರ ಬಾಯಲ್ಲೇ, ಪ್ಲಸ್ ಅವರು ಕೊಟ್ಟಿದ್ದ ಪರಿಹಾರ ಕೂಡ ಹೇಳಿದ್ದನ್ನು ನಾವು ಮಾಡಿದ್ವಿ. ನಮಗೆ ಹೆಚ್ಚು ಕಮ್ಮಿ ಹದಿನೈದು ದಿನದೊಳಗಡೆ ಒಂದು ಪಾಸಿಟಿವ್ ರಿಸಲ್ಟ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದಾದಮೇಲಿಂದ ಇದು ಐದನೇ ಬಾರಿ ನಾವು ಬರ್ತಾ ಇರೋದು. ಪ್ರತಿ ಸರಿ ಬಂದಾಗ ಒಂದೊಂದು ಸಣ್ಣ ಪುಟ್ಟ ಇಂಪ್ರೂವ್ಮೆಂಟ್ ಅಂತೂ ಕಾಣ್ತಾನೆ ಇದೆ. ಹಾಗಾಗಿ ನೆಕ್ಸ್ಟು ಮುಂದೆ ಫ್ಯೂಚರಲ್ಲೂ ಕೂಡ ನಾವು ಬರ್ತಾ ಇರ್ತೀವಿ ಇದೇ ಥರ ಹೇಳಿದರು. ಅದು ನಾವು ಒಂದು ಮನೆ ಸಮಸ್ಯೆ ಪ್ಲಸ್ಸು ಕೆಲಸದ ಸಮಸ್ಯೆ ಪ್ಲಸ್ಸು ಮಗನ ವಿದ್ಯಾಭ್ಯಾಸದ್ದು ಇಷ್ಟನ್ನು ಒಂದೊಂದು ಸರಿ ಬಂದಾಗ ಕೇಳ್ಕೊಂಡಿದ್ವಿ. ಒಂದೊಂದು ಕೂಡ ಒಂದೊಂದು ಸರಿ ಬಂದು ಹೋದ್ಮೇಲೆ ಒಂದು ಹತ್ತು ಹತ್ತು ದಿನದ ಒಳಗಡೆ ನಮಗೆ ಒಂದು ಪಾಸಿಟಿವ್ ರಿಸಲ್ಟ್ಸ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಹೇಳ್ಬೇಕಂದ್ರೆ ಶಕ್ ಶಕ್ತಿ ಕ್ಷೇತ್ರ, ಆಮೇಲೆ ಪವಾಡ ಇದೆ, ಸತ್ಯ ಇದೆ. ನಂಬಿಕೆಯಿಂದ ಬರಬೇಕು, ಶ್ರದ್ಧೆಯಿಂದ ಬರಬೇಕು. ಬಂದರೆ ನಿಮ್ಮ ಕಾರ್ಯ ಆಗುತ್ತೆ ಖಂಡಿತವಾಗಿ.
ಮಲ್ಲೆ ಜಾಜಿಯ ತನ್ನಿ ಸುರಭಿ ಸಂಪಿಗೆ ತನ್ನಿ, ಮಲ್ಲೆ ಜಾಜಿಯ ತನ್ನಿ ಸುರಭಿ ಸಂಪಿಗೆ ತನ್ನಿ, ಶ್ರೀಮಠಕ್ಕೆ ಹೋಗೋಣ.
ಅದೇ ಮೊನ್ನೆ ಪ್ರಶ್ನೆ ಕೇಳಕ್ಕೆ ಬಂದಿದ್ವಿ. ಅವರು ನಾವೇನೇ ನಾವೇನೇನು ಅಂದ್ಕೊಂಡಿದ್ವಿ ಎಲ್ಲ ಅವರೇ ಹೇಳಿದ್ರು. ಬಂದು ತಾಯಿಗೆ ಐದು ರೂಪಾಯಿ ಒಂಬತ್ತು ರೂಪಾಯಿ ಹರಕೆ ಕಟ್ಟಿ ಅಂತ ಹೇಳಿದ್ರು. ಬಂದು ಹರಕೆ ಕಟ್ಟಿ ಮಡ್ಲಕ್ಕಿ ಕೊಟ್ಟು ಹೋಗ್ತಾ ಇದ್ದೀವಿ. ಅದೇ ನಮ್ಮ ಸಾಲ ಎಲ್ಲ ಪರಿಹಾರ ಆಗಲಿ, ನೆಮ್ಮದಿಯಾಗಿರೋಣ ಅಂತ ಹರಕೆ ಕಟ್ಟಿದ್ವಿ. ಅದು ಹರಕೆ ಕಟ್ಬಿಟ್ಟು ತೀರ್ಸೋಣ ಅಂತ ಬರ್ತಿದ್ವಿ.
ಬನ್ನಿ ಅಕ್ಕಯ್ಯನವರೇ, ಬನ್ನಿ ತಂಗ್ಯಮ್ಮನವರೇ, ನಮ್ಮ ವಿದ್ಯಾ ಚೌಡೇಶ್ವರಿಗೆ ಪೂಜೆ ನೀಡಿ ಭಾಗ್ಯ ಬೇಡುವ ಬನ್ನಿರೇ. ನಾವೆಲ್ಲ ವಿದ್ಯಾ ಚೌಡೇಶ್ವರಿಯ ಅಂದ ಚಂದವ ನೋಡಿ ಮುಕ್ತಿ ಪಡೆಯುವ ಬನ್ನಿರೇ. ಬನ್ನಿ ಅಕ್ಕಯ್ಯನವರೇ,
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠದ ಅದ್ಭುತ ಘಟನೆಗಳನ್ನು ನೋಡಿ ತಾವು ಕೂಡ ವಿಸ್ಮಯರಾಗಿದ್ದರೆಂದು ಭಾವಿಸ್ತೇವೆ. ಹಾಗಿದ್ದರೆ ಶ್ರೀ ವಿದ್ಯಾ ಚೌಡೇಶ್ವರಿ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. ಟಿವಿ ಕನ್ನಡ.